ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನದ ಶ್ರೀ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಪಾದಂಗಳವರ ಚತುರ್ಥ ಚಾತುರ್ಮಾಸ ವ್ರತಾಚರಣೆಯ ಮಂಗಲೋತ್ಸವ ಸೆಪ್ಟೆಂಬರ್ ಹದಿನೆಂಟರಂದು ನಡೆಯಿತು. ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾತಃ ಕಾಲದ ಪೂಜೆ, ಮೃತ್ತಿಕಾ ವಿಸರ್ಜನೆ, ಸೀಮೋಲ್ಲಂಘನ ನಡೆಯಿತು.
ಬಳಿಕ ಕನ್ಯಾಡಿ ಶ್ರೀರಾಮಕ್ಷೇತ್ರದ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಂದ ಆಶೀರ್ವಚನ ನೆರವೇರಿತು.
ತೋರುವುದೆಲ್ಲ ಮಾಯೆ, ತೋರದಿರ್ಪುದೇ ಸತ್ಯ ಅಂತ ಶಂಕರಾಚಾರ್ಯ ಅಲ್ಲಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ತೋರುವುದೆಲ್ಲ ಮಾಯೆ, ತೋರದಿರ್ಪುದೇ ಸತ್ಯ ಅಂತ ಹೇಳಿದ್ದಾರೆ. ಹಾಗಿರುವಾಗ ನಮ್ಮ ಪಂಚೇಂದ್ರಿಯಗಳಿಂದ ಬರತಕ್ಕಂಥ ಸುಖ ಇದೆ ಅಲ್ಲ, ಅದು ಸರ್ಟನ್ ಎಕ್ಸ್ಟೆಂಟ್, ಒಂದು ಹಂತದವರೆಗೆ ಅಂತೆ. ಅದರ ಆಚೆ ಇದೆ. ಅದರ ಆಚೆ ಇರುವಂಥ ಸುಖವನ್ನು ವೇದ ವಿಜ್ಞಾನಿಗಳು ಹದಿನಾರು ಅಂಶ ಮಾಡ್ತೇವೆ. ಒಂದು ನೋಟಿನಲ್ಲಿ ಹದಿನಾರು ಹಣೆ ಇದೆ. ಹದಿನಾರರಲ್ಲಿ ಹದಿನೈದು ಅಂಶ ಆಧ್ಯಾತ್ಮಿಕವಾದಂಥ ಅಲೌಕಿಕವಾದಂಥ ಸ್ಪಿರಿಚುವಾಲಿಟಿಯಲ್ಲಿರುವಂಥ ಸುಖ ಅಂತ ಹೇಳಿದೆ. ಹದಿನೈದರಲ್ಲಿ ಹದಿನಾರರಲ್ಲಿ ಒಂದಂಶ ಮಾತ್ರ ನೀವು ಇಂದ್ರಿಯವಾದಂಥ ಇಂದ್ರಿಯ ಭರಿತವಾದ ಸುಖ ಇದೆಯಲ್ಲ, ಅಧಿಕಾರ, ಸಂಪತ್ತು, ಕೀರ್ತಿ, ಯೌವನ, ನಿಮ್ಮ ಜ್ಞಾನ, ಇದರಿಂದೆಲ್ಲ ಬರ್ತಕ್ಕಂಥ ಸುಖ ಹದಿನಾರರಲ್ಲಿ ಒಂದಂಶ. ಅದರ ಆಚೆ ಇದೆಲ್ಲ ಅದು ಅಲೌಕಿಕ, ಅದು ಪರಬ್ರಹ್ಮನಿಗೆ ಸಂಬಂಧಪಟ್ಟದ್ದು, ಅದು ಆಧ್ಯಾತ್ಮ, ಅದು ವೇದಾಂತ ಅಂತ ಹೇಳಿದೆ. ಅಂಥ ಸುಖಕ್ಕಾಗಿ ನಾವು ಧರ್ಮದ ಅಂತರಾಳಕ್ಕೆ ಹೋಗಬೇಕು. ಸುಖ ಅಂದರೆ ಏನು, ಧರ್ಮ ಅಂದರೆ ಏನು? ಸುಖ ಅಂದರೆ ವಿಜ್ಞಾನಿಗಳ ಪ್ರಕಾರ ಒಂದು ದೇಶದಲ್ಲಿ ಒಂದು ಕಾಲದಲ್ಲಿ ಒಂದು ವ್ಯಕ್ತಿಗೆ ಸುಖ ಆಗಿರೋದು, ಇನ್ನೊಂದು ದೇಶದಲ್ಲಿ ಇನ್ನೊಂದು ಕಾಲದಲ್ಲಿ ಇನ್ನೊಂದು ವ್ಯಕ್ತಿಗೆ ಸುಖ ಆಗಿರೋದಿಲ್ಲ. ಉದಾಹರಣೆಗೆ ಹೊರದೇಶಕ್ಕೆ ಹೋದರೆ ಅಲ್ಲಿ ಬ್ರೆಡ್ ತಿನ್ನೋದೇ ಸುಖ ಫಾರಿನರ್ಸ್ಗೆ, ಬ್ರೆಡ್ ಮತ್ತು ಬಟರ್ ಅಥವಾ ಜಾಮ್. ಆ ದೇಶಕ್ಕೆ. ಭಾರತಕ್ಕೆ ಬಂದರೆ ಏನು ತಗೊಳ್ತೀರಿ ಸ್ವಾಮಿ, ಸ್ವಲ್ಪ ಅನ್ನ ಸಾಂಬಾರು ಕೊಡ್ರಿ, ಗಂಜಿ ಚಟ್ನಿ ಕೊಡ್ರಿ ಅಂತ ಹೇಳ್ತೀವಿ. ದೇಶಾಧಾರಿತ ಸುಖ. ಮೊನ್ನೆ ಮೊನ್ನೆ ಡಿಸೆಂಬರ್ನಲ್ಲಿ ವಿಪರೀತ ಚಳಿ, ಬೆಳಗ್ಗೆ ಎದ್ದ ಕೂಡಲೇ ನಮಗೆ ಬಿಸಿನೀರು ಬೇಕು ಅಂತಲೇ ಆಗ್ತದೆ, ತಣ್ಣೀರು ಕಂಡ್ರೆ ಆಗಲ್ಲ. ಅದೇ ಈಗ ನಿಮಗೆ ಏಪ್ರಿಲ್ ಮೇ ಬಂದಾಗ ತಣ್ಣೀರು ಬೇಕು ಅಂತ ಆಗ್ತದೆ. ಕಾಲಾಧಾರಿತ ಸುಖ. ಇಂಥ ಪುಣ್ಯಭೂಮಿಯಲ್ಲಿ ಇದೊಂದು ಕಾರ್ಯಕ್ರಮ ನಮ್ಮ ಏಪ್ರಿಲ್ ಮೇ ಅಂತ ಇಟ್ಕೊಳ್ಳೋಣ. ದೊಪ್ಪನೆ ಮಳೆ ಬರ್ತದೆ. ಆಗ ತಾಯಂದರು ಮಳೆರಾಯನಿಗೆ ಶಪಿಸ್ತಾರೆ, ಏನು ಗ್ರಾಚಾರ ಮಳೆ, ಸ್ವಾಮಿಗಳ ಹತ್ರ ಹೋಗಬೇಕು, ಸತ್ಸಂಗ ಕೇಳಬೇಕಿತ್ತು, ಭಜನೆ ಮಾಡಬೇಕಿತ್ತು, ಯಜ್ಞ ನೋಡಬೇಕಿತ್ತು, ಗ್ರಾಚಾರ ಮಳೆ ಬಂದೆಲ್ಲ ಹಾಳಾಯಿತು ಅಂತ ಮಳೆರಾಯನಿಗೆ ಬೈತಾರೆ. ನಾವೆಲ್ಲ ಸ್ವಲ್ಪ ರೈತಾಪಿ ವರ್ಗ, ವರುಣ ದೇವರಿಗೆ ಧನ್ಯೋಸ್ಮಿ, ತೋಟಕ್ಕೆ ನೀರು ಬಿಡುವುದು ತಪ್ಪೋಯ್ತು, ಇನ್ನೊಂದು ಹದಿನೈದು ದಿವಸ ಪಂಪ್ ಸ್ಟಾರ್ಟ್ ಬೇಡ, ದೇವರಿಗೆ ನಮಸ್ಕಾರ ಮಾಡ್ತೇವೆ. ಇದನ್ನು ವ್ಯಕ್ತಿ ಆಧಾರಿತ ಸುಖ ಅಂತ ಹೇಳ್ತೇವೆ. ಹಾಗಾದರೆ ಲೌಕಿಕವಾದ ಸುಖಗಳ ಸ್ಥಿತಿ ಎಲ್ಲಿ? ಎಲ್ಲ ಒಂದು ಸರ್ಟನ್ ಎಕ್ಸ್ಟೆಂಟ್.
ಈ ವೇಳೆ ಕ್ಷೇತ್ರದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮಾಜಿ ಶಾಸಕರಾದ ಕೆ ಕುಂಞಿರಾಮನವರ ನೇತೃತ್ವದಲ್ಲಿ ಪೂರಕ್ಕಳಿ ಎಂಬ ವಿಶೇಷ ಭಜನಾ ಕಾರ್ಯಕ್ರಮ ನೆರವೇರಿತು.
ಈ ಸಂದರ್ಭದಲ್ಲಿ ಸ್ವಾಮೀಜಿಯವರು Abbakka Tv ಯ ಜೊತೆಗೆ ಮಾತನಾಡಿದರು.
ಇರ್ತದೆ. ಅಂದರೆ ಗುರುಪೂರ್ಣಿಮೆಗೆ ಶುರುವಾಗಿ ಮತ್ತು ನಮ್ಮ ಈ ಪೂರ್ಣಿಮೆಗೆ ಅದು ಮುಗಿಯೋದು. ಸಂತೋಷ ಅಂದರೆ ತುಂಬ ಅರ್ಥಪೂರ್ಣವಾಗಿ ಆಗ್ತಾ ಇದೆ ಚಾತುರ್ಮಾಸ ಅನ್ನೋದು. ಅದು ನಮ್ಮ ಕಾರಣದಿಂದ ಅಂತ ಹೇಳೋದಿಲ್ಲ, ತುಂಬ ಒಂದು ಮಠದ ಅಭಿಮಾನಿ ಭಕ್ತರ ಒಂದು ಇನ್ವಾಲ್ವ್ಮೆಂಟು, ಅಂದರೆ ಅವರ ಬಂದು ಇಲ್ಲಿ ಅವರು ಇಲ್ಲಿ ಸೇರಿಕೊಳ್ಳೋದು. ಮುಖ್ಯವಾಗಿ ಒಳಗಿನ ಧಾರ್ಮಿಕ ಕಾರ್ಯಕ್ರಮಗಳು ಹೇಗೆ ನಡೀತಾ ಇದೆ ಹಾಗೆ ಭಜನೆ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಭಾಳ ಒಂದು ಇದರಲ್ಲಿ ಸೇರಿಕೊಂಡು ಕಲಾವಿದರೆಲ್ಲ ಒಂದು ನಮ್ಮ ಜೊತೆ ಸೇರಿಕೊಂಡು ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಒಂದು ಸಂತೋಷ ಇದೆ ನಮಗೆ. ಹಾಗೆ
ಈ ಸಲ ಭಜನೆ ಒಂದು ಬಹಳಷ್ಟು ವಿಭಿನ್ನತೆಯಿಂದ ಅಥವಾ ಬಹಳ ಅರ್ಥಪೂರ್ಣವಾಗಿ ನಡೆದಿದೆ ಅಂತ ಕೇಳಿದೆ ಗುರುಗಳೇ, ಅದರ ಬಗ್ಗೆ ಸ್ವಲ್ಪ.
ಅದೊಂದು ನನ್ನ ಮನಸ್ಸಲ್ಲಿ ಒಂದು ಬಂದದ್ದು, ನಲವತ್ತೆಂಟು ದಿನಗಳ ಭಜನೆ ಮಾಡುವಂಥ ಪ್ರಾರಂಭದಲ್ಲಿ ಮನಸ್ಸಲ್ಲಿ ಬಂತು. ಮತ್ತೆ ಖಂಡಿತ ನಲವತ್ತೆಂಟು ದಿನ ಯಾಕೆ, ಅರವತ್ತು ದಿನಗಳ ಚಾತುರ್ಮಾಸ ಇದೆ, ಅರವತ್ತು ದಿನಗಳು ಮಾಡುವ ಅಂತ. ಇನ್ನು ಭಜನೆ ಮಂಡಳಿಯವರು ಅಷ್ಟು ಮಟ್ಟಿಗೆ ನಮಗೆ ಒದಗುತ್ತಾರೆ ಅನ್ನೋದು ಕೂಡ ಒಂದು ಸಣ್ಣ ಒಂದು ಸಂಶಯ ಇತ್ತು. ಆದರೆ ಸ್ವಲ್ಪ ಕೊಂಡೆಯೂರು ಶ್ರೀಗಳು ಸ್ವಲ್ಪ ಒಳ್ಳೊಳ್ಳೆ ತಂಡಗಳನ್ನು ಇಲ್ಲಿ ಕಳಿಸಿದರು. ಮತ್ತು ನಮ್ಮ ಮಠದ ನಾನು ಹೇಳಿದೆ ಫಂಕ್ಷನಲ್ಲಿ, ಇವರು ವೀಣಾ ಕಡಮಣ್ಣ ಅಂತ ಅವರೆಲ್ಲ ಸೇರಿಕೊಂಡು ಒಳ್ಳೆ ತಂಡಗಳನ್ನು ಕಳಿಸಿ ಅದು ಅರವತ್ತು ದಿನಗಳ ಕಾಲ ಆಯಿತು. ಅದಲ್ಲದೆ ಎಷ್ಟೋ ತಂಡಗಳು ಅವಕಾಶಕ್ಕಾಗಿ ಪುನಃ ಬಂದವು ಬಂದರು. ಅಂದರೆ ನಮಗೂ ಇಲ್ಲೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಸುಮಾರು ಆದರೂ ಕೂಡ ಕೆಲವು ದಿವಸಗಳಲ್ಲಿ ಎರಡು ಭಜನೆ ತಂಡ ಬಂದು ಒಂದು ಎಪ್ಪತ್ತೈದಕ್ಕಿಂತ ಹೆಚ್ಚು ಭಜನಾ ಕಾರ್ಯಕ್ರಮಗಳು ಇಲ್ಲಿ ಆಗಿದೆ.
ನಮಗೆ ಅದರಲ್ಲಿ ಮುಖ್ಯವಾಗಿ ನಮಗೆ ಸಂತೋಷ ಅಂದರೆ, ಈಗ ಒಳಗೆ ನಮಗೆ ಪರಂಪರೆಯಲ್ಲಿ ಬಂದಂಥ ಒಂದು ಮಠ ಇದು ಪೀಠ, ನಮ್ಮದೇ ಆದಂಥ ಸಂಪ್ರದಾಯಗಳಿವೆ. ಅದರಲ್ಲಿ ನಮಗೆ ಯಾವುದೇ ರೀತಿಯ ಅದರ ಬದಲಾವಣೆಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಒಳಗಿನ ನಮ್ಮ ಏನು ಸಂಪ್ರದಾಯಗಳಿದೆ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಅದನ್ನು ಅದೇ ರೀತಿಯಲ್ಲಿ ನಡೆಸ್ಕೊಂಡು ಬರಬೇಕಾಗ್ತದೆ. ಆದರೆ ಅದರ ಹೊರತಾಗಿ ನಮಗೆ ನೋಡಿ, ಭಜನೆ ಅನ್ನುವಂಥ ಒಂದು ಕಲ್ಪನೆ ಎಲ್ಲ ಜಾತಿಯವರು, ಅಂದರೆ ಅವರು ಇವರು ಅಂತಲ್ಲ, ನಾನು ಜಾತಿಯನ್ನು ನಾನು ಉಲ್ಲೇಖ ಮಾಡೋದಲ್ಲ, ಎಲ್ಲ ಜಾತಿಯವರು, ಎಲ್ಲ ವರ್ಗದ ಜನಗಳು, ಶ್ರೀಮಂತರಿರ್ಬೋದು, ಬಡವರು, ಯಾವುದೇ ಪಕ್ಷ ಇರ್ಬೋದು, ಆ ತಂಡಗಳು ಬಂದು ಆ ವೇದಿಕೆಯಲ್ಲಿ ಭಜನೆಯನ್ನು ನಡೆಸಿ ಹೋದರು ಹೋದರು ಸುಮಾರು. ಅದರಲ್ಲಿ ಏನಂದರೆ ಅವರಿಗೂ ಅನುಗ್ರಹ ಆಗ್ತದೆ ದೇವರದ್ದು. ಅದಕ್ಕಿಂತ ಹೆಚ್ಚು ನಮ್ಮ ಈ ಸ್ಥಳದ ಒಂದು ವೈಬ್ರೇಷನ್ ಜಾಸ್ತಿ ಆಗ್ತದೆ. ಯಾವುದೇ ಭೇದ ಇಲ್ಲದೆ ಬಂದು ಒಂದು ಕಡೆಯಲ್ಲಿ ಸೇರುವಾಗ ಆಟೋಮೆಟಿಕ್ಕಾಗಿ ವೈಬ್ರೇಷನ್ ಜಾಸ್ತಿ ಆಗ್ತದೆ, ಆ ಸಾನ್ನಿಧ್ಯ ಜಾಸ್ತಿ ಆಗ್ತದೆ. ಅದೊಂದು ಈ ಭಜನೆಯಿಂದಾಗಿ ಅದೊಂದು ಖುಷಿ ಉಂಟು ನಮಗೆ. ಎಲ್ಲರನ್ನೂ ನಮಗೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡಲಿಕ್ಕೆ ನಮಗೊಂದು ಸಾಧ್ಯ ಆಯಿತು ಅಂತ. ಹಾಗೆ
ಮಠ ಸಾಮಾಜಿಕವಾಗಿ ಸಾಮಾಜಿಕ ಕಳಕಳಿ ಭಾಳ ಭಕ್ತರಿಗೆ ಭಾಳ ಹತ್ತಿರ ಆಗುವಂಥ ಕೆಲವು ಯೋಜನೆಗಳನ್ನೆಲ್ಲ ಕೈಗೊಂಡಿದ್ದೀರಿ ಅಂತ ಕೇಳಿದ್ದೇವೆ ಸ್ವಾಮೀಜಿಗಳು. ಏನು ಸರ್ ಗುರುಗಳೇ?
ಅಂದರೆ ಒಂದು ನಮಗೆ ಈಗಾಗಲೇ ನಮ್ಮ ಶೈಕ್ಷಣಿಕ ಸಂಸ್ಥೆಗಳುಂಟು. ಮಠದಲ್ಲಿ ಒಂದು ಪರಂಪರೆಯಲ್ಲಿ ಉಳಿಸ್ಕೊಳ್ಳಿಕ್ಕೆ ಬೇಕು ಒಂದು ವೇದಪಾಠ ಶಾಲೆ ನಾನು ಸ್ವಾಮಿಗಳಾದ ಮೇಲೆ ನಾನು ಪ್ರಾರಂಭ ಮಾಡಿದೆ, ಅದು ಹೇಗಿದ್ದದ್ದೇ. ಅದರ ಹೊರತಾಗಿ ನಾನಿವತ್ತು ಕಾರ್ಯಕ್ರಮ, ಈಗ ಊರಿನಲ್ಲೆಲ್ಲ ಕಾರ್ಯಕ್ರಮಗಳಾಗ್ತದೆ, ಯಾರು ಕರೆದ್ರೂ ನಾನು ಅಲ್ಲಿಗೆ ಹೋಗಿ ನಾನು ತಲುಪ್ತೇನೆ. ಯಾಕಂದರೆ ಆ ರೀತಿಯಲ್ಲಿ ನಾವು ಸಮಾಜಕ್ಕೆ ಹತ್ತಿರ ಆಗಬೇಕು. ಯಾಕಂದರೆ ನಾವು ಇರುವುದೇ ಅದಕ್ಕೆ ಅಲ್ವಾ, ನಾವು ಅಲ್ಲಿಗೆ ತಲುಪದೆ ನಾವು ಇದ್ದೇನು ಪ್ರಯೋಜನ ಇಲ್ಲ. ಈ ಮಧ್ಯೆ ನಾನೊಂದು ಒಂದು ಒಂದು ಕಾಲೋನಿಗೆ ಒಂದು ಪಾದಯಾತ್ರೆ ಕೂಡ ಮಾಡಿದೆ, ಕಾಳಿಯಂಗಾಡು ಅಂತ ಹೇಳುವಂಥ ಪ್ರದೇಶ. ಒಂದು ನಲವತ್ತೈದು ಮನೆಗಳಿಗೆ ಹೋದೆ ನಾನು. ನಲವತ್ತೈದು ಮನೆಗಳಿಗೆ ಅದರ ಮನೆಯ ಒಳಗೆ ಹೋಗಿ ಅವರ ದೇವರ ಮನೆಯಲ್ಲಿ ದೀಪ ಹೊತ್ತಿಸಿ ಆ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿ ಬಂದೆ ನಾನು. ಅದಲ್ಲದೆ ಮೊಗೇರ ಸಮಾಜದವರ ಒಂದು ಸಮ್ಮೇಳನದ ಮಟ್ಟದಲ್ಲಿ ಮಾಡಿದೆ. ಅವ್ರ ಹತ್ರ ನಾನು ಹೇಳಿದೆ, ಅವರ ಮೊಗೇರ ಬಂಧುಗಳನ್ನು ಕರೆದು ಹೇಳಿದೆ, ನಿಮ್ಮೊಂದು ಸಮ್ಮೇಳನ ಮಾಡಿ, ನಿಮ್ಮದೇ ಆದಂಥ ಸಂಸ್ಕಾರ, ನಿಮ್ಮದೇ ಆದಂಥ ಕಲೆಗಳುಂಟು, ಈಗ ದುಡಿ ಕುಣಿತ ಇರ್ಬೋದು ಅಥವಾ ಇನ್ನೊಂದಿರ್ಬೋದು, ಅದನ್ನೆಲ್ಲ ಒಂದು ಪ್ರದರ್ಶನ ಮಾಡಿ, ಬೇರೆ ಯಾವುದೇ ಯೋಚನೆ ಮಾಡಬೇಡಿ, ಎಲ್ಲ ನಾವು ಮಠದಿಂದ ನಾವು ನೋಡ್ಕೊಳ್ತೇವೆ, ನೀವು ಬರೋದು ಮಾಡೋದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಹೋಗೋದು ಅಂತ. ನನಗೇ ಆಶ್ಚರ್ಯ ಆಯಿತು, ಒಂದು ಏಳ್ನೂರು ಜನಕ್ಕಿಂತ ಹೆಚ್ಚು ಜನ ಬಂದರು ಅವತ್ತು. ಬೆಳಗ್ಗೆ ಒಂದು ಉದ್ಘಾಟನೆ, ಅದರ ಮಧ್ಯೆ ಫುಲ್ಲು ಅವರ ಇಡೀ ದಿನ ಅವರ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಜೆಗೆ ಅದರೊಂದು ಸಮಾರೋಪ, ಈ ರೀತಿ ಈ ರೀತಿಯಲ್ಲಿ ಕಾರ್ಯಕ್ರಮ ಆಯಿತು. ಆ ರೀತಿಯಲ್ಲಿ ನಮ್ಮ ಮನಸ್ಸಲ್ಲಿ ಏನಂದರೆ ನಾವು ಆ ರೀತಿಯಲ್ಲಿ ಬೆರಿಬೇಕು ಅವರಿಗೆ ಅಂತ, ಅವರೊಟ್ಟಿಗೆ. ಯಾಕೆಂದರೆ ಸಮಾಜ ಬದಲಾಗ್ತಾ ಇದೆ, ಅಷ್ಟೊತ್ತಿಗೆ ಎಲ್ಲರೂ ಬದಲಾಗಬೇಕು.
ಆ ರೀತಿಯಲ್ಲಿ ಸಾಮಾಜಿಕವಾಗಿ ನಾವು ತೊಡಕೊಳ್ಳುವ ತೊಡಗಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಸ್ವಲ್ಪ ಸ್ವಾಮಿಗಳದ್ದು ಹೇಳುವಾಗ ಸ್ವಲ್ಪ ಲಿಮಿಟೇಷನ್ಸ್ ಎಲ್ಲ ಇರ್ತದೆ, ಆದರೂ ಅದನ್ನೆಲ್ಲ ತುಂಬ ಸರಿ ಮಾಡಿಕೊಂಡು ಮಾಡ್ತಾ ಇದ್ದೇವೆ.
ನಾಲ್ಕನೇ ವರ್ಷದ ಗುರುಗಳ ಸಂದೇಶ ಏನು ಯುವತಿಗೆ ಅಂತ?
ಒಂದು ನಾನು ಈಗ ಹೇಳಿದಾಗ ಏನು, ನಾವೆಲ್ಲ ಒಟ್ಟಿಗೆ ಆಗುವಂಥ ಒಂದು ಪ್ರಯತ್ನ ಆಗಬೇಕು. ಸಮಾಜ, ಹಿಂದೂ ಸಮಾಜ, ಯಾಕಂದರೆ ನಾನೊಬ್ಬ ಹಿಂದೂ ಸ್ವಾಮೀಜಿಯಾಗಿ ನಾನು ಅದನ್ನು ಹೇಳೋದು, ಬೇರೆ ಯಾವುದೇ ದೃಷ್ಟಿಯಿಂದ ಹೇಳೋದಲ್ಲ. ಹಿಂದೂ ಸಮಾಜ ಒಗ್ಗಟ್ಟಾದರೆ ಹಿಂದೂ ಸಮಾಜ ದೃಢವಾಗಿ ಅದು ಉಳಿಲಿಕ್ಕೆ ಕಾರಣ ಆಗ್ತದೆ. ಅದರ ಹೊರತಾಗಿ ನಮಗೆ ಸಾಮರಸ್ಯ ಬೇಕು ಸಮಾಜದಲ್ಲಿ, ಇಲ್ಲ ಅಂತ ಹೇಳೋದಲ್ಲ, ಎಲ್ಲ ರೀತಿಯಲ್ಲೂ ಸಾಮರಸ್ಯ ಬೇಕು. ನಾವು ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಎಲ್ಲ ಪಕ್ಷದವರು ಬರ್ತಾರೆ, ಎಲ್ಲ ಮತದವರು ಬರ್ತಾರೆ, ಆ ರೀತಿಯ ಇಲ್ಲಿ ಯಾವುದೇ ಭೇದ ಭಾವನೆ ಇಲ್ಲ. ಆದರೆ ನಮ್ಮ ಸನಾತನ ಧರ್ಮ ಉಳಿಬೇಕಿದ್ರೆ ಆ ನಂಬಿಕೆಗಳು, ಆ ಧರ್ಮದಲ್ಲಿರುವಂಥ ಆಚರಣೆಗಳು ಅದು ಉಳಿಬೇಕಿದ್ದರೆ ಎಲ್ಲ ಸ್ತರದ ಜನಗಳು ಕೂಡ ಇದರಲ್ಲಿ ಈ ಧಾರ್ಮಿಕವಾದಂಥ ನಂಬಿಕೆಗಳ ನಂಬಿಕೆಗಳನ್ನು ಬೆಳೆಸಿಕೊಳ್ಳಲು ಪ್ರಯತ್ನ ಮಾಡಬೇಕು. ಇವತ್ತು ದುರಂತ ಅಂದರೆ ಇವತ್ತು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಬ್ರಹ್ಮಕಲಶ ಇರ್ಬೋದು, ನಮಗೆ ಒಂದು ಹದಿನೈದು ವರ್ಷದಿಂದ ಇಪ್ಪತ್ತೈದು ಮೂವತ್ತು ವರ್ಷದವರೆಗಿರುವ ಯುವಕರೇ ಕಾಣ್ತಾ ಇಲ್ಲ. ಆದ್ದರಿಂದ ಅಂಥವರಲ್ಲಿ ಈ ಪ್ರಜ್ಞೆ ಬೆಳೆಯುವುದು ಕಮ್ಮಿ ಆಗಿದೆ. ಆ ರೀತಿ ಪ್ರಜ್ಞೆ ಬೆಳಿಬೇಕು, ಅದು ನಮ್ಮ ಮುಖ್ಯವಾದ ಸಂದೇಶ ಅದು. ಮತ್ತು ನಿಮಗೆ ಸಮಾಜದಲ್ಲಿ ಕಾಣ್ತಾ ಇಲ್ಲ ಬೇರೆ ಬೇರೆ ರೀತಿಯಾದಂಥ ಮಾದಕ ವಸ್ತುಗಳಿರ್ಬೋದು, ಯಾವುದು ನಾವು ಹೆಚ್ಚಾಗಿ ಕಾಣುವಂಥದ್ದು. ಈಗ ಈಗ ಸಮಾಜ ಶಾಲೆ ಮಕ್ಕಳೆಲ್ಲ ಹಾಳಾಗ್ತಾ ಇರೋದು ಅದರಲ್ಲಿ. ಅದಕ್ಕೆ ಮುಖ್ಯ ಕಾರಣ ಏನಂದರೆ ನಮ್ಮ ಧಾರ್ಮಿಕವಾದಂಥ ಅರಿವು ಇಲ್ಲದಿರೋದು. ಈಗ ಈಗ ಭಜನೆ ನಡೀತು ಅರುವತ್ತು ದಿನಗಳ ಕಾಲ, ಅದೇ ಮನೆಯಲ್ಲಿ ನಡೆದರೆ ಆ ಮಕ್ಕಳು ಅದರಲ್ಲಿ ಇನ್ವಾಲ್ವ್ ಆದರೆ ಅವರಿಗೆ ಡೈವರ್ಟ್ ಆಗೋದಿಲ್ಲ ಅವರ ಮನಸ್ಸು, ಅವರು ಇದಕ್ಕೆ ಪುನಃ ಇದಕ್ಕೆ ಒಗ್ಗಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ರೀತಿಯಲ್ಲಿ ಬದಲಾವಣೆಗಳು ಬರಬೇಕು. ಅದು ಅಷ್ಟು ಸುಲಭದ ವಿಷಯ ಅಲ್ಲ, ಆದರೆ ಮೆಲ್ಲ ಮೆಲ್ಲ ಆದರೂ ಅದು ಆಗಬೇಕು ಅನ್ನೋದು ಮುಖ್ಯವಾದಂಥ ಸಂದೇಶ.
ಕ್ಷೇತ್ರದ ಭಕ್ತರಲ್ಲಿ ಓರ್ವರಾದ ಬಿಜೆಪಿ ನೇತಾರರಾದ ಶ್ರೀಕಾಂತ್ ಈ ವೇಳೆ ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಭಾರತ ಆಧ್ಯಾತ್ಮಿಕವಾದಂತಹ ನೆಲೆಯಲ್ಲೇ ಮುಂದೆ ಹೋಗುವಂತಹ ಒಂದು ರಾಷ್ಟ್ರ. ಅದರಲ್ಲಿ ಸನಾತನ ಧರ್ಮದ ಒಂದು ಬುನಾದಿ ಅಂತ ಹೇಳುವುದು ಆಧ್ಯಾತ್ಮಿಕ ಮತ್ತು ಅದರಲ್ಲಿ ಪ್ರಮುಖವಾದಂತಹ ಅಂಶ ಈ ಆಧ್ಯಾತ್ಮಿಕವನ್ನು ಹಿಂದಿನ ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ಮತ್ತು ವರ್ತಮಾನ ಕಾಲದಲ್ಲಿ ಅದನ್ನು ಉಳಿಸುವ ಬೆಳೆಸುವಂತಹ ಕಾರ್ಯವನ್ನು ಮಾಡುತ್ತಿರುವವರು ಸ್ವಾಮಿಗಳು. ಹಾಗೆ ಶಂಕರಾಚಾರ್ಯ ಸ್ವಾಮಿಗಳ ಪರ ಪರಂಪರೆ ಇರುವಂತಹ ಎಡನೀರಿನಲ್ಲಿ ಕಳೆದ ಒಂದಷ್ಟು ಶತಮಾನಗಳಿಂದ ಈ ಚಾತುರ್ಮಾಸ್ಯವನ್ನು ಅನುಷ್ಠಾನ ಮಾಡ್ತಾ ಬಂದಿದ್ದಾರೆ. ಈಗಿನ ಸ್ವಾಮಿಗಳು ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವರ ಸ್ವಾಮಿಗಳು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಾಗಿ ಈ ಸಲದ ಚಾತುರ್ಮಾಸ ಕಾಲದ ಅವಧಿಯಲ್ಲಿ ಆಧ್ಯಾತ್ಮಿಕ, ಕಲಾ, ಸಾಂಸ್ಕೃತಿಕ ಕಾರ್ಯಗಳು ಬಹಳ ಸಾಂಗವಾಗಿ ನೆರವೇರಿದ್ದು ಭಕ್ತ ಜನರಿಗೆ ಒಂದು ಆಧ್ಯಾತ್ಮಿಕ ಮತ್ತು ನಮ್ಮ ಪರಂಪರೆಯನ್ನು ತಿಳಿಸುವ ಮತ್ತು ಬೆಳೆಸುವ ಒಂದು ಪ್ರಯತ್ನವನ್ನು ಮಾಡಿದೆ. ಇಲ್ಲಿಯ ಒಂದು ವೈಶಿಷ್ಟ್ಯತೆ ಅಂತ ಹೇಳಿದರೆ, ಇಲ್ಲಿ ಯಕ್ಷಗಾನ ಶೈಲಿ ಎಲ್ಲ ಕಲೆ ಮತ್ತು ಸಂಸ್ಕಾರ ಅದನ್ನು ಉಳಿಸುವಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಈ ಸ್ವಾಮಿಗಳು ವಹಿಸಿದ್ದಾರೆ. ಎಡನೀರು ಮಠ ವಹಿಸಿದೆ. ಆ ಪರಂಪರೆಯನ್ನು ಉಳಿಸುವಂತಹ ಒಂದು ಮಹತ್ತಾದಂತಹ ಕಾರ್ಯವನ್ನು ಪೂಜ್ಯ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಭಕ್ತ ಜನರಿಗೆಲ್ಲರಿಗೂ ಇಲ್ಲಿ ಬಂದು ಸ್ವಾಮಿಗಳ ಅನುಗ್ರಹ, ದೇವರ ಅನುಗ್ರಹ ಮತ್ತು ಅದರ ಒಟ್ಟಿಗೆ ಮನೋರಂಜನೆಯನ್ನು ಸವಿಯುವಂತಹ ಒಂದು ಸಾವ ಬಹಳ ಒಂದು ಸಾ ಒಂದು ಅವಕಾಶ ದೊರೆತಿದೆ. ಹಾಗೆ ಎಲ್ಲ ರೀತಿಯಲ್ಲೂ ಒಂದು ಪ್ರೇರಣಾದಾಯಕವಾದಂತಹ ಕಾರ್ಯ ಇಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಎಲ್ಲ ಭಕ್ತ ಭಗವದ್ಭಕ್ತರು, ಭಕ್ತಜನರು, ಸ್ವಾಮಿಗಳ ಶಿಷ್ಯರು ಅವರಿಗೆ ಚಿರಋಣಿಯಾಗಿದ್ದಾರೆ. ಸಮಾಜಕ್ಕೆ ಸ್ವಾಮಿಗಳ ಮಾರ್ಗದರ್ಶನ ಮತ್ತು ಅನುಗ್ರಹ ಆಶೀರ್ವಾದ ಯಾವತ್ತೂ ಇರಲಿ ಅಂತ ಹೇಳಿ ವಿನ್ನವಿಸಿಕೊಳ್ತಾ ಇದ್ದೇನೆ.